ನಮಸ್ಕಾರ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೀರು ಬಿಡಬಾ.
ನಮಸ್ಕಾರ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಇಂದು ನಾವು ಹರತಲೆಕೆರೆ ಮತ್ತು ನಮ್ಮ ತಾಲೂಕು ಆಡಳಿತ ಕಚೇರಿ ಮುಂದೆ ಗಿಡ ನೆಟ್ಟುವ ಮೂಲಕ ಪರಿಸರ ದಿನಾಚರಣೆ ಅಂಗವಾಗಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಸೊ ಈ ದಿನ ಸುಮಾರು ಅಲ್ಲಿ ಹರತಲೆಕೆರೆಯಲ್ಲಿ 1000 ಗಿಡ ನೆಟ್ಟಕ್ಕೆ ಯೋಜನೆ ಮಾಡ್ಕೊಂಡು ಅಲ್ಲಿ ಪ್ರಾರಂಭ ಮಾಡಿ ಇಲ್ಲಿ ಬಂದಿರೋದು. ಸೊ ಇಲ್ಲಿ ಅರೌಂಡ್ 40 ಗಿಡನೂ ನೆಡ್ತಾ ಇದ್ದೀವಿ. ಸೊ ಅಲ್ಲಿ ಗ್ರೀನ್ ಫೆನ್ಸಿಂಗ್ ಅಂತ ಕಾನ್ಸೆಪ್ಟು, ಅಂದರೆ ಕೆರೆ ಒತ್ತುವರಿ ಇನ್ ಕೇಸ್ ಮಾಡ್ಕೊಂಡು ಟ್ರೆಂಚ್ ಮಾಡಿದ ನಂತರ ಸೊ ಆ ಬಾರ್ಡ್ರಲ್ಲಿ ಅದು ಮತ್ತೆ ಒತ್ತುವರಿ ಆಗಬಾರ್ದು ಅನ್ನೋದು ನಿಟ್ಟಿನಲ್ಲಿ ನಾವು ಗ್ರೀನ್ ಫೆನ್ಸಿಂಗ್ ಮೂಲಕ 1000 ಗಿಡ ನೆಟ್ಟು ಅದು ಕೆರೆನ ಸಂರಕ್ಷಣೆ ಮಾಡೋದು ಒಂದು ಉದ್ದೇಶಕ್ಕಾಗಿ ನಾವು MG NREGA social forestry ಅವರದು ಕಡೆಯಿಂದ ಅವರ ಒಂದು ಸಪೋರ್ಟಿಂಗ್ ಮೂಲಕ ನಾವು ಗಿಡವನ್ನು ಅವರ ಮೂಲಕನೇ ತೊಗೊಂಡು ನೆಡ್ತಾ ಇರೋದು. ಸೊ ಬರೋ ದಿನಗಳಲ್ಲಿ ಇದೊಂದೇ ಕೆರೆ ಅಲ್ಲ, ಸುಮಾರು ಕೆರೆಗಳು ನಾವು ಇನ್ ಕೇಸು ಕರೆಕ್ಟಾಗಿ ಬಾರ್ಡ್ರನ್ನ ಫಿಕ್ಸ್ ಮಾಡ್ಕೊಂಡು ಕೆರೆ ಆಗಲಿ ಸ್ಮಶಾನ ಆಗಲಿ, ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯ.
ಇದಕ್ಕೆ ಅವರೊಂದು ಪಾರ್ಟಿ, ಇವರೊಂದು ಪಾರ್ಟಿನಾ, ಬೇರೆ ಬೇರೆ ಪಾರ್ಟಿನಾ? ಅಲ್ಲ, ಇಲ್ಲೂ ಓಕೆ. ನೀರು ಹಾಕಿ.
ಈ ಗಿಡ ಎಲ್ಲ ಮೇಲೆ.